ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Welcome back to YouTube channel ಅಂತ ಹೇಳ್ತಾ, ಈ ಒಂದು ಇವತ್ತಿನ ವಿಡಿಯೋ ಏನಂದರೆ, ಒಂದು ಪ್ರಧಾನಮಂತ್ರಿಯವರು ಸ್ಕೀಮ್ ಮಾಡೋದು. ವರ್ಷಕ್ಕೆ ₹436 ಕಟ್ಟಿದರೆ 2 ಲಕ್ಷ ಸಿಗುತ್ತೆ ಅಂತ ನನ್ನ ಟೈಟಲಲ್ಲಿ ಹಾಕಿದ್ದೀನಿ. ಅದರ ಅರ್ಥ ಏನು ಅನ್ನೋದನ್ನು ನಿಮಗೆ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಯಾವ ರೀತಿ ಅಪ್ಲೈ ಮಾಡೋದ್ರ ಬಗ್ಗೆನೂ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆದವರೆಲ್ರಿಗೂ ಬೆಳೀತಾ ಇದ್ದಾರೆ, ಹಾಗೆ ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಎಂಬುದು ಕೇಂದ್ರ ಸರ್ಕಾರದ ಒಂದು ಜನಪ್ರಿಯ ಜೀವ ವಿಮಾ ಯೋಜನೆಯಾಗಿದ್ದು, ಇದು ಕಡಿಮೆ ವೆಚ್ಚದಲ್ಲಿ ಆರ್ಥಿಕ ರಕ್ಷಣೆಯನ್ನು ಒದಗಿಸುತ್ತದೆ. ಈ ಯೋಜನೆಯು ಯಾವುದೇ ಕಾರಣದಿಂದ ಸಾವನ್ನಪ್ಪಿದ ಸದಸ್ಯರಿಗೆ ನಾಮಿನಿಗೆ 2 ಲಕ್ಷ ವಿಮಾ ಮೊತ್ತವನ್ನು ಒದಗಿಸುತ್ತದೆ. ಒಂದು ವರ್ಷದ ಅವಧಿಯ ಈ ಯೋಜನೆ ಪ್ರತಿ ವರ್ಷ ನವೀಕರಿಸಬಹುದು. ಈ ಯೋಜನೆಯನ್ನು ಭಾರತೀಯ ಜೀವ ವಿಮಾ ನಿಗಮ LIC ಮತ್ತು ಇದರ ಖಾಸಗಿ ವಿಮಾ ಕಂಪನಿಗಳ ಮೂಲಕ ಬ್ಯಾಂಕುಗಳು ಮತ್ತು ಅಂಚೆ ಕಚೇರಿಗಳ ಸಹಯೋಗದೊಂದಿಗೆ ನಿರ್ವಹಿಸಲಾಗುತ್ತದೆ. 18ರಿಂದ 50 ವರ್ಷದ ವಯಸ್ಸಿನವರು ಈ ಯೋಜನೆಗೆ ಸೇರಲು ಅರ್ಹರಾಗಿದ್ದು, ಇದು ತೆರಿಗೆ ಕಡಿತದ ಪ್ರಯೋಜನವನ್ನು ಸೆಕ್ಷನ್ 80C ಅಡಿಯಲ್ಲಿ ಒದಗಿಸುತ್ತದೆ. ಯೋಜನೆಯ ನೋಂದಣಿಯ ಪ್ರಕ್ರಿಯೆ ಯಾವ ರೀತಿ ಅಂದರೆ, ಪ್ರೀಮಿಯಂ ಮೊತ್ತ, ಪ್ರಯೋಜನಗಳು. ಪ್ರತಿ ಸದಸ್ಯ ವರ್ಷಕ್ಕೆ 436 ಇದನ್ನು ಗ್ರಾಹಕರ ಉಳಿತಾಯ ಖಾತೆಯಿಂದ ಸ್ವಯಂ ಡೆಬಿಟ್ ಮೂಲಕ ಒಂದೇ ಕಂತಿನಲ್ಲಿ ಕಡಿತಗೊಳಿಸಲಾಗುತ್ತದೆ. ಈ ಪಾವತಿಯನ್ನು ಪ್ರತಿ ವರ್ಷ ಮೇ 31ರ ಒಳಗೆ ಮಾಡಬೇಕು. ಸದಸ್ಯರ ಮರಣದ ಸಂದರ್ಭದಲ್ಲಿ ನಾಮಿನಿಗೆ 2 ಲಕ್ಷದ ವಿಮಾ ಮೊತ್ತವನ್ನು ಪಾವತಿಸಲಾಗುತ್ತದೆ. ಈ ಯೋಜನೆ ಸೆಕ್ಷನ್ 80C ಅಡಿಯಲ್ಲಿ ತೆರಿಗೆ ಕಡಿತದ ಪ್ರಯೋಜನವನ್ನು ಸಹ ಒದಗಿಸುತ್ತದೆ. ಇದು ಗ್ರಾಹಕರಿಗೆ ಆರ್ಥಿಕ ಲಾಭವನ್ನು ನೀಡುತ್ತದೆ. ಪ್ರೀಮಿಯಂ ಮೊತ್ತದಲ್ಲಿ ಯಾವುದೇ ಬದಲಾವಣೆ ಆದರೆ ಗ್ರಾಹಕರಿಗೆ ತಕ್ಷಣ ತಿಳಿಸಲಾಗುವುದು. ಇನ್ನು ಪ್ರೀಮಿಯಂ ಪಾವತಿ ಯಾವ ರೀತಿ ಅಂದರೆ, ಜೂನ್, ಜುಲೈ, ಆಗಸ್ಟ್ ಪೂರ್ಣ ವಾರ್ಷಿಕ ಪ್ರೀಮಿಯಂ 436, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಪ್ರೊರೇಟಾ ಪ್ರೀಮಿಯಂ 342, ಡಿಸೆಂಬರ್, ಜನವರಿ, ಫೆಬ್ರವರಿ ಪ್ರೊರೇಟಾ ಪ್ರೀಮಿಯಂ 228, ಮಾರ್ಚ್, ಏಪ್ರಿಲ್, ಮೇ ಪ್ರೊರೇಟಾ ಪ್ರೀಮಿಯಂ 114. ಇನ್ನು ವಯೋಮಿತಿ ಅಂದರೆ 18ರಿಂದ 50 ವರ್ಷ. ಬ್ಯಾಂಕ್ ಖಾತೆ, ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆನ ಹೊಂದಿರಬೇಕು. ಸ್ವಯಂ ಡೆಬಿಟ್ ಪ್ರೀಮಿಯಂ ಪಾವತಿಗೆ ಸ್ವಯಂ ಡೆಬಿಟ್ ಸೌಲಭ್ಯಕ್ಕೆ ಒಪ್ಪಿಗೆ ನೀಡಿರಬೇಕು. ಇನ್ನು ಕವರೇಜ್ ಆರಂಭ ಜೂನ್ 1, 2016ರ ನಂತರ ಸೇರಿದವರಿಗೆ ನೋಂದಣಿ 30 ದಿನಗಳ ನಂತರ ರಕ್ಷಣೆ ಪ್ರಾರಂಭವಾಗುತ್ತದೆ. ಇನ್ನು ಬ್ಯಾಂಕ್ ಸಂಪರ್ಕ ಅಂದರೆ, ಮೃತ ಸದಸ್ಯ ಉಳಿತಾಯ ಖಾತೆಯನ್ನು ಹೊಂದಿರುವ ಬ್ಯಾಂಕಿಗೆ ಮರಣ ಪ್ರಮಾಣ ಪತ್ರದೊಂದಿಗೆ ಸಂಪರ್ಕಿಸಿ. ಇನ್ನು ದಾಖಲೆ ಸಂಗ್ರಹ: ಕ್ಲೈಮ್ ಅರ್ಜಿ, ಡಿಸ್ಚಾರ್ಜ್ ರಸೀದಿ ಮತ್ತು ಇತರ ಅಗತ್ಯಗಳ ದಾಖಲೆಗಳನ್ನು ಬ್ಯಾಂಕ್, ವಿಮಾ ಕಂಪನಿ ಅಥವಾ ಗೊತ್ತುಪಡಿಸಿದ ವೆಬ್ಸೈಟ್ನಿಂದ ಪಡೆಯಿರಿ. ದಾಖಲೆಯ ಸಲ್ಲಿಕೆ ಯಾವ ರೀತಿ ಅಂದರೆ, ಸರಿಯಾಗಿ ಭರ್ತಿ ಮಾಡಿದ ಕ್ಲೈಮ್ ಅರ್ಜಿ, ಮರಣ ಪ್ರಮಾಣ ಪತ್ರ, ಅಪಘಾತದ ಮರಣವಾದರೆ, ಆಕಸ್ಮಿಕ ಮರಣವಾದರೆ ಪುರಾವೆ, ಮೃತ ಸದಸ್ಯ ಮತ್ತು ನಾಮಿನಿಯ ಆಧಾರ ಮತ್ತು ಪ್ಯಾನ್ ಸಂಖ್ಯೆ, KYC ದಾಖಲೆಗಳು, ನಾಮಿನಿಯ ಬ್ಯಾಂಕ್ ಖಾತೆ ವಿವರಗಳು ಅಥವಾ ರದ್ದಾದ ಚೆಕ್, ಕಾನೂನು ಉತ್ತರಾಧಿಕಾರಿಯ ಪುರಾವೆ, ನಾಮಿನಿ ಇಲ್ಲದಿದ್ದರೆ ಭರ್ತಿ ಮಾಡಿದ ಡಿಸ್ಚಾರ್ಜ್ ರಸೀದಿ. ಕಾಲಮಿತಿ: ಬ್ಯಾಂಕ್ ಈ ದಾಖಲೆಗಳನ್ನು 30 ದಿನಗಳ ಒಳಗೆ ವಿಮಾ ಕಂಪನಿಗೆ ರವಾನಿಸಬೇಕು. ವಿಮಾ ಕಂಪನಿಯು 7 ದಿನಗಳ ಒಳಗೆ ಕ್ಲೈಮ್ ಅನ್ನು ಪರಿಶೀಲಿಸಿ ಅನುಮೋದನೆಯಾದರೆ ಪಾವತಿಯನ್ನು ನಾಮಿನಿಯ ಖಾತೆಗೆ ಜಮಾ ಮಾಡುತ್ತದೆ. ವಿಮಾ ಕಂಪನಿಯ ಪಾತ್ರ ಏನಿರುತ್ತೆ ಅಂದ್ರೆ, ಯೋಜನೆ ಹೆಸರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಮರಣ ಪರಿಹಾರ 2 ಲಕ್ಷ ರೂಪಾಯಿ ನಾಮಿನಿಗೆ ತಲುಪುತ್ತೆ. ಪ್ರೀಮಿಯಂ ವರ್ಷಕ್ಕೆ 430 ಕಟ್ಟಿರಬೇಕು. ಅವಧಿ ಒಂದು ವರ್ಷಕ್ಕೆ ನವೀಕರಿಸಬಹುದು. ವಯಸ್ಸಿನ ಮಿತಿ 18ರಿಂದ 50 ವರ್ಷ ಇರಬೇಕು. ಮುಕ್ತಾಯ ಭತ್ಯೆ ಅಂದರೆ ಲಭ್ಯವಿಲ್ಲ. ಆಗಾಗ ಕೇಳುವ ಪ್ರಶ್ನೆಗಳು: ಯೋಜನೆಯನ್ನು ರದ್ದುಗೊಳಿಸುವುದು ಹೇಗೆ? ಸ್ವಯಂ ನವೀಕರಣ ರದ್ದುಗೊಳಿಸಲು ವರ್ಷಾಂತ್ಯದ ಮೊದಲು ಬ್ಯಾಂಕಿಗೆ ಮನವಿ ಸಲ್ಲಿಸಿ. ಯಾವ ಬ್ಯಾಂಕ್ ಖಾತೆಯಿಂದ ಸೇರಬಹುದು? ಯಾವುದೇ ಭಾಗವಹಿಸುವ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯು ಉಳಿತಾಯ ಖಾತೆಯಿಂದ ಸೇರಬಹುದು. ವಿಮಾ ರಕ್ಷಣೆ ಮಾನ್ಯತೆ ಜೂನ್ 1ರಿಂದ ಮೇ 30ರವರೆಗೆ. ವಾರ್ಷಿಕ ಪ್ರೀಮಿಯಂ ಪಾವತಿ ಮೇಲೆ. NRIಗಳಿಗೆ ಅರ್ಹತೆ ಇದೆಯೇ? ಭಾರತದಲ್ಲಿ ಬ್ಯಾಂಕ್ ಖಾತೆಯನ್ನು ಹೊಂದಿರುವ NRಗಳು ಅರ್ಹರಾಗಿದ್ದು, ಕ್ಲೈಮ್ ಪಾವತಿ ಭಾರತೀಯ ರೂಪಾಯಿಯಲ್ಲಿ ಆಗಿರುತ್ತದೆ. ಇಷ್ಟು ನೀವು ಕೂಡ ಈ ಒಂದು ಯಾವ ಸ್ಕೀಮ್ ಅಂದರೆ ಹೇಳಿದ್ನಲ್ಲ ನಾನು ನಿಮ್ಗೆ ಇವಾಗಲೇ, ಒಂದು ಭೀಮಾ ಯೋಜನೆ ಒಂದು ನೀವು ಕೂಡ ಇದನ್ನು ಪ್ರಧಾನಮಂತ್ರಿಯವರು ಜೀವನ್ ಜ್ಯೋತಿ ಭೀಮಾ ಯೋಜನೆಯನ್ನು ಶುರು ಮಾಡಿದ್ದಾರೆ. ಇದೇ ಈ ಲಾಭ ಯಾರಿಗೂ ಯಾವ ರೀತಿ ಅಂತ ಎಲ್ಲರೂ ಬದುಕೋಣ, ಎಲ್ಲರೂ 100ಕ್ಕೆ 100 ವರ್ಷ ಬದುಕಿ ಬಾಳಿ ಎಲ್ಲರೂ ಕೂಡ ಸಂತೋಷವಾಗಿರೋಣ. ಆದರೆ ಎಲ್ಲವೂ ನಮ್ಮ ಕೈಯಾಗಿರಲ್ಲ. ಈ ಎಲ್ಲರೂ ಸಮಸ್ಯೆಗಳು ಹೀಗೆ ಇರಲ್ಲ, ಎಲ್ಲರೂ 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 ಒಂದೇ ಥರ ಇರಲ್ಲ. ಒಬ್ರು ಮಧ್ಯಮ ವರ್ಗದವ್ರು ಇರ್ತಾರೆ, ಒಬ್ಬರು ಪೂರ ಪಾಪ ಬಡತನದ ಇರ್ತಾರೆ. ಅಂಥವ್ರಿಗೆ ಈಗ ಏನೋ ಆಗಬೇಕಾದ್ರೆ ಅಪಘಾತ ಆಗಿತ್ತು, ಒಂದೇನೋ ಆಗಬೇಕಾದ್ರೆ ಹೆಲ್ತ್ ಇಶ್ಯೂಸ್ನೇನೋ ಆಗಿತ್ತು, ಅವ್ರ ಜೀವನೇ ಇಲ್ಲದೆ ಇದ್ದಾಗ ಆ ಕುಟುಂಬದಲ್ಲಿ ಮಗು ಎಜುಕೇಷನ್ಗಾಗಲಿ ಏನೇ ಆಗಲಿ ಬದುಕು ಹೇಗಾದರೂ ಸಾಗಿಸಲೇಬೇಕು. ಹಾಗಾಗಿ ಆ ಮಗು ಎಜುಕೇಷನ್ಗಾದರೂ ಆಗಲಿ ಅನ್ನೋದಕ್ಕೆ ಇದೊಂದು ಸೂಕ್ತ ಪರಿಹಾರದಿಂದ ಭೀಮಾ ಯೋಜನೆಯೊಂದು ಮುಖಾಂತರ ಎಲ್ಲರಿಗೂ ಕೂಡ ಒಂದು ಆಧಾರ ಅಂತಲೇ ಹೇಳ್ಬೋದು. ಹೀಗಾಗಿ ನೀವು ಕೂಡ ಇದನ್ನೊಂದು ಪಾವತಿಸಿ ನೀವು ಕೂಡ ಇದರ ಲಭ್ಯವನ್ನು, ಇದರ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ಹಾಗೂ ನಿಮ್ಮ ಒಂದೊಂದು ವ್ಯೂಸು ನಮಗೆ ತುಂಬ ಮುಖ್ಯ ಅಂತ ಹೇಳ್ತಾ thank you, ಧನ್ಯವಾದಗಳು.